ಎಲ್ಲರಿಗೂ ಇಂದಿನ ತರಗತಿಗೆ ಆದರದ ಸ್ವಾಗತ. ನಾವು ಈ ಮುಂಚೆ ಶಾತವಾಹನರ ಪ್ರಮುಖವಾದಂತಹ ದೊರೆಗಳ ಸಾಧನೆ, ಅವರ ಕೊಡುಗೆ ಏನಿದೆ ಎನ್ನುವುದರ ಕುರಿತು ತಿಳಿದುಕೊಂಡಿದ್ದೇವೆ. ಈ ತರಗತಿಯಲ್ಲಿ ನಾವು ಶಾತವಾಹನ ಮನೆತನದ ಮುಂದುವರೆದ ಭಾಗ, ಅಂದರೆ ಶಾತವಾಹನರ ಕೊಡುಗೆಗಳು ಮತ್ತು ಶಾತವಾಹನರ ಆಡಳಿತ, ಶಾತವಾಹನರ ಸಾಹಿತ್ಯಕ್ಕೆ ಏನು ಕೊಡುಗೆಯನ್ನು ನೀಡಿದ್ದಾರೆ ಎಂಬುದರ ಕುರಿತು ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಇಂದಿನ ತರಗತಿಯನ್ನ ಪ್ರಾರಂಭಿಸೋಣ ಬನ್ನಿ ಸ್ನೇಹಿತರೆ. ನೋಡಿ, ಶಾತವಾಹನರ ಕೊಡುಗೆಗಳ ಕುರಿತು ನಾವು ತಿಳಿದುಕೊಳ್ಳೋಣ. ಶಾತವಾಹನರು ಪ್ರಮುಖವಾಗಿ ಸೀಮುಖನಿಂದ ಪ್ರಾರಂಭವಾಗಿ ಯಜ್ಞಶ್ರೀ ಶಾತಕರ್ಣಿಯವರೆಗೂ ಆಳ್ವಿಕೆಯನ್ನು ಮಾಡಿದಂತಹ ಒಂದು ಶ್ರೇಷ್ಠ ಮನೆತನ ಅಂತ ಹೇಳಿ ನಾವು ಹೇಳಬಹುದು. ಅಂದ್ರೆ ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಅಂದ್ರೆ ಅಂದ್ರೆ ಆ ಶ್ರೀಮುಖನ ಕೊಡುಗೆ ಏನು, ಈ ಮನೆತನದಲ್ಲಿ ಬರುವಂತಹ ಅಲ್ವಾ ಈ ಸುದೀರ್ಘವಾದಂತಹ ಆಳ್ವಿಕೆ ಮಾಡಿದಂತಹ ಈ ಮನೆತನ ಆಗಿರ್ಬೋದು, ಮತ್ತು ಪ್ರಮುಖವಾಗಿ ಈ ಮನೆತನದ ರಾಜರು ನೀಡಿದಂತಹ ಕೊಡುಗೆಗಳೇನು ಎನ್ನುವುದರ ಕುರಿತು ನಾವು ತಿಳಿದುಕೊಂಡಿದ್ದೇವೆ. ಹಾಗಾದರೆ ಅವರ ಆಡಳಿತ ವ್ಯವಸ್ಥೆ ಹೇಗಿತ್ತು, ಪ್ರಮುಖವಾಗಿ ಅವರ ಆಡಳಿತವನ್ನ ಹೇಗೆ ನಡೆಸ್ತಾ ಇದ್ರು, ಅವರ ಆಡಳಿತ ವ್ಯವಸ್ಥೆ ಹೇಗಿತ್ತು ಎನ್ನುವುದನ್ನ ನಾವು ಈಗ ತಿಳಿದುಕೊಳ್ಳೋಣ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ನಾವು ತರಗತಿಯನ್ನ ಪ್ರಾರಂಭಿಸೋಣ. ಪ್ರಮುಖವಾಗಿ ಅವರ ಆಡಳಿತ ವ್ಯವಸ್ಥೆಯನ್ನ ಯಾವ ರೀತಿ ಅವರು ವಿಂಗಡಣೆಯನ್ನ ಮಾಡಿದ್ರು, ರಾಜ್ಯದ ಅಧಿಕಾರಿಗಳನ್ನ ಯಾವ ರೀತಿ ವಿಂಗಡಣೆಯನ್ನ ಮಾಡಿದ್ರು ಎಂಬುದನ್ನ ತಿಳಿದುಕೊಂತ ಹೋಗೋಣ. ಪ್ರಮುಖವಾಗಿ ನೋಡಿ, ರಾಜ್ಯದ ಮುಖ್ಯಸ್ಥ, ಅವರ ರಾಜ್ಯದ ಮುಖ್ಯಸ್ಥ ಯಾರಾಗಿದ್ರಂದ್ರೆ ಅದು ರಾಜನಾಗಿದ್ದ. ರಾಜ್ಯದ ಮುಖ್ಯಸ್ಥ ಯಾರಾಗಿದ್ರಂದ್ರೆ ರಾಜ. ರಾಜ್ಯದ ಮುಖ್ಯಸ್ಥ ಅಂದ್ರೆ ರಾಜ್ಯದ ಎಲ್ಲಾ ಅಧಿಕಾರಗಳನ್ನ ಯಾರಂದ್ರೆ ರಾಜನೇ ನೋಡ್ಕೊಳ್ತಾ ಇದ್ದ, ಯಾರಂದ್ರೆ ಶಾತವಾಹನರ ಕಾಲದಲ್ಲಿ. ಮತ್ತೆ ಪ್ರಮುಖವಾಗಿ ನೋಡಿ, ಆಡಳಿತದ ಅನುಕೂಲಕ್ಕಾಗಿ ಸಾಮ್ರಾಜ್ಯವನ್ನ ಹೇಗ್ ವಿಭಜನೆ ಮಾಡಿದ್ರು ನೋಡಿ. ಸಾಮ್ರಾಜ್ಯವನ್ನ ಹೇಗ್ ವಿಭಜನೆ ಮಾಡಿದ್ರಂದ್ರೆ ಮೊದಲಿಗೆ ಫಸ್ಟ್ ರಾಜ್ಯ, ರಾಜ್ಯವನ್ನ ಯಾರು ಆಳ್ವಿಕೆ ಮಾಡ್ತಾ ಇದ್ರು? ರಾಜ ಆಳ್ವಿಕೆ ಮಾಡ್ತಾ ಇದ್ದ. ಮತ್ತೆ ಪ್ರಾಂತ್ಯಗಳು, ಇದನ್ನ ರಾಜ್ಯ ಅಥವಾ ಮಂತ್ರಿ ಅಥವಾ ರಾಜಕುಮಾರರು ಆಳ್ವಿಕೆ ಮಾಡ್ತಾ ಇದ್ರು. ಮತ್ತು ಜನಪದ, ಜನಪದ ವಿಷಯ. ಜನಪದ ಅಂದ್ರೆ ಪ್ರಮುಖವಾಗಿ ಈಗಿನ ಜಿಲ್ಲೆಗಳು, ವಿಷಯ ಅಂದ್ರೆ ಈಗಿನ ತಾಲೂಕುಗಳು. ಮತ್ತೆ ಪಟ್ಟಣ, ಪಟ್ಟಣ, ಅಗ್ರಹಾರ ಹಾಗೂ ಕೊನೆಯ ಶ್ರೇಣಿ ಯಾವ್ದಾಗಿತ್ತಂದ್ರೆ ಗ್ರಾಮ ಆಗಿತ್ತು. ಈ ರೀತಿ ತಮ್ಮ ಸಾಮ್ರಾಜ್ಯವನ್ನ ಆಡಳಿತದ ಅನುಕೂಲಕ್ಕಾಗಿ ರಾಜ್ಯವನ್ನ ಏನ್ ಮಾಡ್ತಾರೆ ಅಂದ್ರೆ ವಿಭಾಗವನ್ನಾಗಿ ಮಾಡ್ತಾರೆ ಎಂಬುದನ್ನ ನಾವು ತಿಳ್ಕೊಬೇಕಾಗ್ತದೆ. ಹಾಗಾದ್ರೆ ಇವರ ಒಂದು ಆ, ಆಡಳಿತದ ಸಂದರ್ಭದಲ್ಲಿ, ಶಾತವಾಹನರ ಆಡಳಿತದಲ್ಲಿ ಮುಖ್ಯ ಅಧಿಕಾರಿಗಳು ಯಾರ್ಯಾರಿದ್ರು, ಇದು ಮೇನ್ ಇಂಪಾರ್ಟೆಂಟ್ ಆಗ್ತದೆ. ಮುಖ್ಯ ಅಧಿಕಾರಿಗಳು ಯಾರ್ಯಾರಿದ್ರು ಅಂದ್ರೆ ಅಮಾತ್ಯ ಅಂತ ಕರಿತೀವಿ. ಮುಖ್ಯ ಅಧಿಕಾರಿಗಳು ಮುಖ್ಯ ಅಧಿಕಾರಿಗಳು ಯಾರಿದ್ರು ಅಂದ್ರೆ ಅಮಾತ್ಯ. ಅಮಾತ್ಯ ಅಂದ್ರೆ ಮಂತ್ರಿ ಅಂತ ಹೇಳಿ ಕರಿತೀವಿ, ಪ್ರಧಾನ ಮಂತ್ರಿ ಅಂತ ಹೇಳಿ ಕರಿತೀವಿ. ಅಮಾತ್ಯ ಅಂದ್ರೆ ಮಂತ್ರಿ. ಮತ್ತು ಮಹಾಸೇನಾ ನಾಯಕ, ಮಹಾಸೇನಾ ನಾಯಕ. ನೋಡಿ, ಅಮಾತ್ಯ ರಾಜನಿಗೆ ಸಲಹೆ ಸೂಚನೆಗಳನ್ನು ನೀಡುತ್ತಾ ಇದ್ರೆ ಯಾವುದಾದ್ರೂ ಒಂದು ಸಾಮ್ರಾಜ್ಯದ ಮೇಲೆ ಯುದ್ಧ ಮಾಡುವಂತ ಸಂದರ್ಭದಲ್ಲಿ ಇಡೀ ಸೈನ್ಯದ ಒಂದು ಆಡಳಿತ ವ್ಯವಸ್ಥೆಯನ್ನ, ಇಡೀ ಸೈನ್ಯದ ಒಂದು ಜವಾಬ್ದಾರಿಯನ್ನ ಮಹಾಸೇನಾ ನಾಯಕ ವಹಿಸ್ಕೊತಾ ಇದ್ದ. ಈ ಎರಡೂ ಅಧಿಕಾರಿಗಳಿಂದ ರಾಜ ಸುಭದ್ರವಾಗಿ ಏನ್ ಮಾಡ್ತಾ ಇದ್ದ ಅಂದ್ರೆ ಆಳ್ವಿಕೆಯನ್ನ ಮಾಡ್ತಾ ಇದ್ದ ಅಂತ ಹೇಳಿ ನಾವು ಗಮನಿಸಬಹುದಾಗ್ತದ. ಹಾಗಾದ್ರೆ ನಾವು ಇಲ್ಲಿ ಗಮನಿಸುವಂತಹ ಸಂದರ್ಭದಲ್ಲಿ ಮತ್ತೆ ಗ್ರಾಮದ ಮುಖ್ಯಸ್ಥ ಯಾರಾಗಿದ್ರು, ಇಲ್ಲಿ ಗ್ರಾಮದ ಮುಖ್ಯಸ್ಥ ಯಾರಾಗಿದ್ರು ಅನ್ನುವಂಥ ಪ್ರಶ್ನೆ ಬರ್ತದ. ಹಲವಾರು ಸರಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಗ್ರಾಮದ ಮುಖ್ಯಸ್ಥ ಗ್ರಾಮದ ಮುಖ್ಯಸ್ಥ ಯಾರಾಗಿದ್ರು ಅಂದ್ರೆ ಮಹಾ ಆರ್ಯಕ ಅಂತ ಹೇಳಿ. ಮಹಾ ಆರ್ಯಕ, ಗ್ರಾಮದ ಮುಖ್ಯಸ್ಥನನ್ನ ಮಹಾ ಆರ್ಯಕ ಅಂತ ಹೇಳಿ ಕರಿತಾ ಇದ್ರು. ಮತ್ತೆ ಇವರ ಕಾಲದ ಶಾತವಾಹನ ಕಾಲದ ನ್ಯಾಯಾಧೀಶರನ್ನ ನ್ಯಾಯಾಧೀಶರನ್ನು ಏನಂತ ಹೇಳಿ ಕರಿತಾ ಇದ್ರು ಅಂದ್ರೆ ರಜುಕ ಅಂತ ಹೇಳಿ ಕರಿತಾ ಇದ್ರು. ರಜುಕ, ರಜುಕರು ಅಂತ ಹೇಳಿ ಏನ್ ಮಾಡ್ತಾ ಇದ್ರು, ಕರಿತಾ ಇದ್ರು. ಮತ್ತೆ ಉಗ್ರಾಣದ ಮುಖ್ಯಸ್ಥ, ಉಗ್ರಾಣದ ಮುಖ್ಯಸ್ಥನನ್ನ ಉಗ್ರಾಣದ ಮುಖ್ಯಸ್ಥ ಉಗ್ರಾಣದ ಮುಖ್ಯಸ್ಥರನ್ನ ಏನಂತ ಕರಿತಾ ಇದ್ರು ಅಂದ್ರೆ ಭಂಡಾರಿಕ ಅಂತ ಹೇಳಿ. ಅಂದ್ರೆ ಆಹಾರ ಧಾನ್ಯಗಳನ್ನ ಸಂಗ್ರಹಣೆ ಮಾಡೋದಕ್ಕೆ ಉಗ್ರಾಣ ಅಂತ ಕರಿತೀವಿ. ಅಂದ್ರೆ ಉಗ್ರಾಣದ ಮುಖ್ಯಸ್ಥನನ್ನ ಭಂಡಾರಿಕ ಅಂತ ಹೇಳಿ ಕರಿತಾ ಇದ್ರು. ಮತ್ತೆ ಇದ್ರ ಮೇಲೆ ಕೇಳುವಂತಹ ಫೇಮಸ್ ಕ್ವಶನ್ ಅಂದ್ರೆ ಹಿರಣ್ಯಕ ಎನ್ನುವಂತಹ ಅಧಿಕಾರಿ ಇದ್ದ. ಹಿರಣ್ಯಕ ಎನ್ನುವಂತಹ ಅಧಿಕಾರಿ ಯಾವ ಅಧಿಕಾರಿ ಅಂದ್ರೆ ಹಣಕಾಸಿನ ಅಧಿಕಾರಿಗೆ ಹಿರಣ್ಯಕ ಅಂತ ಹೇಳಿ, ಹಣಕಾಸಿನ ಅಧಿಕಾರಿಗೆ ಹಿರಣ್ಯಕ ಅಂತ ಹೇಳಿ ಕರಿತಾ ಇದ್ರು. ಇದು ಕ್ವಶನ್ ಆಗಿದೆ. ಅಂದ್ರೆ ಶಾತವಾಹನರ ಕಾಲದ ಹಣಕಾಸಿನ ಮಂತ್ರಿಗಳಿಗೆ ಏನ, ಹಣಕಾಸಿನ ಅಧಿಕಾರಿಗಳಿಗೆ ಏನಂತ ಕರಿತಾ ಇದ್ರು ಅಂದ್ರೆ ಹಿರಣ್ಯಕ ಅಥವಾ ಹಿರಣ್ಯಕ ಅಂದ್ರೆ ಏನು, ಹಣಕಾಸಿನ ಅಧಿಕಾರಿ ಅಂದ್ರೆ ಸಾಕಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಈ ಪ್ರಶ್ನೆನ ಕೇಳಿದ್ದಾರೆ. ಹಾಗಾದ್ರೆ ಇವರ ಕಾಲದಲ್ಲಿ ಪ್ರಮುಖವಾಗಿ ಯಾವ ಯಾವ ನಾಣ್ಯಗಳು ಜಾರಿಗೆ ಇದ್ವು, ಯಾವ್ಯಾವ ನಾಣ್ಯಗಳು ಯಾವ್ಯಾವ ನಾಣ್ಯಗಳಿದ್ವು, ನಾಣ್ಯಗಳು ನಾಣ್ಯಗಳ ಕುರಿತು ನಾವು ತಿಳ್ಕೊಬೇಕಾಗ್ತದೆ. ಯಾಕಂದ್ರೆ ಶಾತವಾಹನರ ಕಾಲದಲ್ಲಿದ್ದಂತಹ ಪ್ರಮುಖ ನಾಣ್ಯಗಳು ಅಂದ್ರೆ ಬೆಳ್ಳಿಯ ನಾಣ್ಯ ಯಾವ್ದಂದ್ರೆ ಕುಪನ ಅಂತ ಹೇಳಿ. ಕುಪನ ಎನ್ನುವಂಥದ್ದು ಒಂದು ನಾಣ್ಯ ಇತ್ತು. ಕುಪನ ಕೂಪನ ಎನ್ನುವಂತಹ ಬೆಳ್ಳಿಯ ನಾಣ್ಯ ಇತ್ತು. ಕುಪನ ಅನ್ನುವಂಥದ್ದು ಯಾವ್ದಂದ್ರೆ ಬೆಳ್ಳಿಯ ನಾಣ್ಯ. ಮತ್ತೆ ಸುವರ್ಣ ಅನ್ನುವಂಥದ್ದು ಸುವರ್ಣ ಎನ್ನುವಂಥದ್ದು ಚಿನ್ನದ ನಾಣ್ಯ ಇತ್ತು. ಸುವರ್ಣ ಎನ್ನುವಂತಹ ಚಿನ್ನದ ನಾಣ್ಯ ಇತ್ತು. ಮತ್ತೆ ದಿನಾರ ಎನ್ನುವಂತಹ ನಾಣ್ಯಗಳು ಕೂಡ ಏನಾಗಿದೆ ಅಂದ್ರೆ ಜಾರಿಗೆಯಲ್ಲಿತ್ತು ಇವರ ಕಾಲದಲ್ಲಿ ಅಂತ ಹೇಳಿ ನಾವು ಕರೆಯಬಹುದು. ಹಾಗಾದ್ರೆ ಇವರ ಕಾಲದಲ್ಲಿ, ಶಾತವಾಹನರ ಕಾಲದಲ್ಲಿ ಇದ್ದಂತಹ ಪ್ರಸಿದ್ಧ ಕಂದಾಯ ಪದ್ಧತಿಗಳು, ತೆರಿಗೆಗಳು ಯಾವ್ಯಾವ ತೆರಿಗೆಗಳಿದ್ವು? ಶಾತವಾಹನರ ಕಾಲದ ತೆರಿಗೆಗಳು ಯಾವ್ಯಾವಿದ್ವು? ತೆರಿಗೆ ತೆರಿಗೆ ಯಾವ್ದಾಗಿತ್ತು? ಪ್ರಮುಖವಾದಂತಹ ತೆರಿಗೆಗಳು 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 ಯಾವ್ಯಾವ ತೆರಿಗೆಗಳನ್ನ ವಿಧಿಸ್ತಾ ಇದ್ರು? ಯಾವ್ಯಾವ ಅಂದ್ರೆ ಪ್ರಮುಖವಾಗಿ ನೋಡಿ, ನಾಣ್ಯ ರೂಪದ ಕಂದಾಯ, ಅದನ್ನ ಹಿರಣ್ಯದೇಯ ಅಂತ ಕರೀತಿದ್ರು. ಹಿರಣ್ಯ ದೇಯ ಹಿರಣ್ಯದೇಯ ಅಂದ್ರೆ ನಾಣ್ಯ ರೂಪದ ಕಂದಾಯ, ನಾಣ್ಯ ರೂಪದ ಕಂದಾಯ ಅಂತ ಹೇಳಿ ಕರಿತೀವಿ, ನಾಣ್ಯ ರೂಪದ ಕಂದಾಯ. ಮತ್ತೆ ಮೇಯ ಎನ್ನುವಂಥದ್ದು, ಮೇಯ ಮೇಯ ಅಂದ್ರೆ ಧಾನ್ಯ ರೂಪದ ಕಂದಾಯ, ಧಾನ್ಯ ರೂಪದ ಪದ ಕಂದಾಯವನ್ನ ಮೇಯ ಅಂತ ಕರಿತಾ ಇದ್ರು, ಧಾನ್ಯ ರೂಪದ ಕಂದಾಯ ಅಂತ ಹೇಳಿ ಕರಿತೀವಿ. ಮತ್ತೆ ವ್ಯವಸಾಯದ ತೆರಿಗೆಗೆ ಪ್ರಮುಖವಾಗಿ ಬಲಿ ಅಂತ ಹೇಳಿ ಕರಿತಾ ಇದ್ರು, ಬಲಿ ಮತ್ತು ಅಂತ ಹೇಳಿ, ಬಲಿ ಮತ್ತು ಬಲಿ ಮತ್ತು ಎನ್ನುವಂಥದ್ದು ವ್ಯವಸಾಯದ ಮೇಲಿನ ತೆರಿಗೆ. ಯಾವ ರೀತಿ ಕೊಡುಗೆ ನೀಡಿದ್ರು? ಧಾರ್ಮಿಕ ಸ್ಥಿತಿ, ಇವರು ಪ್ರಮುಖವಾಗಿ ಯಾವ ಧರ್ಮದ ಪೋಷಕರಾಗಿದ್ರಂದ್ರೆ ಜೈನ ಮತ್ತು ಬೌದ್ಧ ಧರ್ಮದ ಪೋಷಕರಾಗಿದ್ರು. ಜೈನ ಮತ್ತು ಬೌದ್ಧ ಧರ್ಮದ ಪೋಷಕರಾಗಿದ್ರು, ಜೈನ ಧರ್ಮದ ಪೋಷಕರಾಗಿದ್ರು. ಸಿಮುಖನ ಗುರುಗಳಾದಂತಹ ಮತ್ತು ಈ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣರಾದಂತಹ ಕುಂದಾಚಾರ್ಯರು ಕುಂದಾಚಾರ್ಯರು ಕೂಡ ಜೈನ ಧರ್ಮೀಯರಾಗಿದ್ರು. ಜೈನ ಧರ್ಮವನ್ನು ಕೂಡ ಪೋಷಕ ಪೋಷಣೆಯನ್ನ ಮಾಡ್ತಾರೆ. ಹೌದಾ? ಏನು ಈ ಜೈನ ಗುರುಗಳು ಯಾರಂದ್ರೆ ಕುಂದಾಚಾರ್ಯರು ಕೂಡ ಜೈನ ಗುರುಗಳಾಗಿದ್ರು. ಮತ್ತು ಅಷ್ಟೇ ಅಲ್ಲದೆ ಬೌದ್ಧ ಧರ್ಮಕ್ಕೂ ಕೂಡ ಪ್ರೋತ್ಸಾಹವನ್ನು ನೀಡ್ತಾರೆ. ಅದಕ್ಕೋಸ್ಕರ ಅಮರಾವತಿಯಲ್ಲಿ ಅಮರಾವತಿಯಲ್ಲಿ ಒಂದು ಸ್ತೂಪವನ್ನು ನಿರ್ಮಾಣ ಮಾಡ್ತಾರೆ. ಆ ಒಂದು ಸ್ತೂಪಕ್ಕೆ ಇದೇ ಅಮರಾವತಿ ಸ್ತೂಪ ಇದೆ ಅಲ್ಲ, ದಕ್ಷಿಣ ಭಾರತದ ಅತಿ ದೊಡ್ಡ ಸ್ತೂಪ ಅಂತ ಕರಿತೀವಿ. ಈ ಅಮರಾವತಿ ಸ್ತೂಪ ಬೌದ್ಧ ಧರ್ಮಕ್ಕೆ ನೀಡಿದಂತಹ ಕೊಡುಗೆ ಬಗ್ಗೆ ವಿವರಣೆ ನೀಡುವಂಥದ್ದು ಅಂತ ಹೇಳಿ ಗುರುತಿಸ್ತೀವಿ. ಹಾಗಾದ್ರೆ ಇವರ ಕಾಲದಲ್ಲಿ ಪ್ರಮುಖವಾಗಿ ಸೂರ್ಯ, ವಿಷ್ಣು, ವಿಷ್ಣು, ಗಣೇಶ ಮೊದಲಾದ ದೇವರುಗಳನ್ನು ಕೂಡ ಏನ್ ಮಾಡ್ತಾ ಇದ್ರು, ಆರಾಧನೆಯನ್ನ ಮಾಡ್ತಾ ಇದ್ರು ಎಂಬುದನ್ನು ಕೂಡ ನಾವಿಲ್ಲಿ ಗಮನಿಸ್ತೇವೆ. ಹಾಗಾದ್ರೆ ಇವರು ಸಾಹಿತ್ಯಕ್ಕೆ ನೀಡಿದಂತಹ ಕೊಡುಗೆಗಳೇನು? ಯಾರು? ಶಾತವಾಹನರು ನೀಡಿ ಸಾಹಿತ್ಯಕ್ಕೆ ನೀಡಿದಂತಹ ಕೊಡುಗೆಗಳು, ಸಾಹಿತ್ಯಿಕ ಕೊಡುಗೆಗಳು, ಸಾಹಿತ್ಯಿಕ ಕೊಡುಗೆಗಳು ನೋಡಿ. ಸಾಹಿತ್ಯಿಕ ಕೊಡುಗೆಗಳೇನಿತ್ತು, ಪ್ರಮುಖವಾಗಿ ಯಾವ ಯಾವ ಕವಿಗಳು ಈ ಒಂದು ಸಾಮ್ರಾಜ್ಯದಲ್ಲಿದ್ರು ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ಪ್ರಮುಖವಾಗಿ ಆಗ್ಲೇ ಹೇಳುವ ಹೇಳಿರುವ ಹಾಗೆ ಹಾಲರಾಜ, ಹಾಲರಾಜನ ಒಂದು ಪ್ರಸಿದ್ಧವಾದಂತಹ ಕೃತಿನ ರಚನೆ ಮಾಡ್ತಾನೆ. ಆ ಕೃತಿ ಹೆಸರೇನಂದ್ರೆ ಗಾಥಾ ಸಪ್ತಸತಿ, ಗಾಥಾ ಸಪ್ತಸತಿ, ಗಾಥಾ ಸಪ್ತಸತಿ ಅನ್ನುವಂಥದ್ದು. ಹಾಗಾದ್ರೆ ಗಾಥಾ ಸಪ್ತಸತಿ ಅಷ್ಟೇ ಅಲ್ಲ, ಇನ್ನೊಂದು ಕೃತಿಯನ್ನು ಕೂಡ ರಚನೆ ಮಾಡ್ತಾನೆ ಹಾಲರಾಜ, ಅದು ಸತ್ತೈಶೈ, ಸತ್ತೈಶಿ ಎನ್ನುವಂಥದ್ದು, ಸತ್ತೈಶಿ ಎನ್ನುವಂಥ ಒಂದು ಕೃತಿಯನ್ನು ಕೂಡ ಇನ್ನೊಂದು ಕೃತಿನ ರಚನೆ ಮಾಡ್ತಾನೆ. ಮತ್ತೆ ಲೀಲಾವತಿ, ಲೀಲಾವತಿ ಹಾಲರಾಜನ ಮಡದಿ ಲೀಲಾವತಿ ಕೂಡ ರಚನೆ ಮಾಡಿದಂತಹ ಒಂದು ಕೃತಿ ಅಂದ್ರೆ ಲೀಲಾವತಿ ಪರಿಣಯ ಅನ್ನುವಂಥದ್ದು. ಲೀಲಾವತಿ ಪರಿಣಯ, ಪರಿಣಯ, ಪರಿಣಯ ಅನ್ನುವಂಥದ್ದು ಅಂದ್ರೆ ಹಾಲರಾಜನು ಸಿಲೋನಿನ ಮೇಲೆ ದಾಳಿ ಮಾಡಿದಂತಹ ಒಂದು ಸಂದರ್ಭದ ಕುರಿತು ವಿವರಣೆ ನೀಡುವಂತಹ ಒಂದು ಪ್ರಸಿದ್ಧವಾದಂತಹ ಕೃತಿ ಅಂತ ಹೇಳಿ ನಾವು ಗುರುತಿಸ್ತೀವಿ. ಮತ್ತು ಗ್ರೀಕ್ನ ಅನಾಮಿಕ, ಅನಾಮಿಕ ಅಂದ್ರೆ ಆಥರ್ ಯಾರಂತ ಗೊತ್ತಿಲ್ಲ, ಕೃತಿ ಸಿಕ್ಕಿದೆ ಆದ್ರೆ ಆಥರ್ ಯಾರು ಅಂತ ಗೊತ್ತಾಗೋದಿಲ್ಲ, ಯಾರಂತ ಹೇಳಿ ಗೊತ್ತಿಲ್ಲ, ಅಂತಹ ಕೃತಿ ಇದೆ. ಯಾವುದು ಇದು? ಶಾತವಾಹನ ಕುರಿತು ತಿಳಿಸುವಂತ ಕೃತಿ ಇದು. ಯಾವ್ದಂದ್ರೆ Periplus of the Erythraean, of the Erythraean Sea, Erythraean Sea ಅನ್ನುವಂಥದ್ದು. Periplus of the Erythraean Sea ಇದು ಗ್ರೀಕ್ನ ಅನಾಮಿಕ ಕೃತಿ, ಅಂದ್ರೆ ಆಥರ್ ಯಾರು ಅನ್ನುವಂಥದ್ದು ಈಗಲೂ ಕೂಡ ಇನ್ನೂವರೆಗೂ ಸಿಕ್ಕಿಲ್ಲ ಎನ್ನುವಂಥದ್ದನ್ನ ಮನಗಾಣ್ತೀವಿ. ಮತ್ತೆ ಸರ್ವವರ್ಮ, ಸರ್ವವರ್ಮ ಈತನು ಏನೋ ಹಾಲರಾಜನ ಆಸ್ಥಾನದಲ್ಲಿದ್ದಂತಹ ಒಬ್ಬ ಶ್ರೇಷ್ಠ ಕವಿ. ಈತ ಬರೆದಂತಹ ಕೃತಿ ಯಾವ್ದಂದ್ರೆ ಕಾಕಂತ್ರ ವ್ಯಾಕರಣ ಅಂತ ಹೇಳಿ ಕರಿತೀವಿ. ಕಾಕಂತ್ರ ವ್ಯಾಕರಣ ಎನ್ನುವಂತಹ ಒಂದು ಕೃತಿಯನ್ನು ಕೂಡ ಈತನು ರಚನೆಯನ್ನ ಮಾಡ್ತಾನೆ. ಮತ್ತೆ ಗುಣಾಢ್ಯನ ವಡ್ಡಕಥಾ, ಗುಣಾಢ್ಯನ ವಡ್ಡಕಥಾ, ವಡ್ಡ ಕಥಾ ಇದು ಯಾವ ಭಾಷೆಯಲ್ಲಿದೆ ಅಂದ್ರೆ ಪೈಶಾಚಿ ಭಾಷೆಯಲ್ಲಿ. ಪೈಶಾಚಿ ಭಾಷೆಯಲ್ಲಿ ಒಂಥರ ಪಿಶಾಚಿ ಭಾಷೆ ಅಂತ ಕೂಡ ಕರಿಬಹುದು. ಯಾಕಂದ್ರೆ ಪೈಶಾಚಿ ಭಾಷೆ ಅವ್ರೇನು ಬರ್ದಾರೋ ನಮಗ್ ಗೊತ್ತಾಗೋದಿಲ್ಲ, ನಾವೇನು ಓದ್ತೀವಿ ಅವ್ರಿಗೆ ಗೊತ್ತಾಗೋದಿಲ್ಲ, ಆ ಭಾಷೆನೇ ತಿಳಿಯೋದಿಲ್ಲ. ಅಂತಹ ಭಾಷೆ ಇದೆ ಪೈಶಾಚಿ ಭಾಷೆ ಅಂತ ಹೇಳಿ. ಇನ್ನಿವರೆಗೂ ಅದು ಲಿಪಿ ಏನಿದೆ ಅನ್ನುವಂಥದ್ದು ಕೂಡ ಗೊತ್ತಾಗೋದಿಲ್ಲ. ಅಂತಹ ಒಂದು ಕೃತಿಯನ್ನ ಗುಣಾಢ್ಯ ರಚನೆ ಮಾಡಿದಾನೆ. ಯಾವ ರೀತಿ ರಚನೆ ಮಾಡಿದಾನೋ ಅದನ್ನು ಮಾತ್ರ ತಿಳಿಯಕ್ ಆಗೋದಿಲ್ಲ. ಯಾಕಂದ್ರೆ ಪೈಶಾಚಿ ಭಾಷೆ ಅನ್ನೋದು ಅದು ವಿಚಿತ್ರವಾದಂತಹ ಭಾಷೆ. ಯಾಕಂದ್ರೆ ಯಾವ ಅದು ಲಿಪಿ ಹೇಗೆ ಅನ್ನುವಂಥದ್ದು ಹಲವಾರು ಸಂಶೋಧಕರಿಗೂ ಈಗಲೂ ಕೂಡ ಗೊತ್ತಾಗ ಗೊತ್ತಾಗಿಲ್ಲ. ಅದನ್ನು ಓದ್ಲಿಕ್ಕೆ, ಪೈಶಾಚಿ ಭಾಷೆಯನ್ನು ಓದ್ಲಿಕ್ಕೆ ಸಾಧ್ಯನೇ ಆಗಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಮತ್ತಷ್ಟೇ ಅಲ್ಲದೆ ಕುಂದಾಚಾರ್ಯರು, ಈ ಕಾಲದಲ್ಲಿ ಈ ಕಾಲದ ಒಂದು ಶ್ರೇಷ್ಠ ಗುರುಗಳು ಅಂತ ಹೇಳಿ ಕರಿತೀವಿ. ಗುರುವಿನ ಸ್ಥಾನ ಬಹಳಷ್ಟು ಮುಖ್ಯವಾದದ್ದು ಅಂತ ಹೇಳಿ ನಾವಿಲ್ಲಿ ಗಮನ ಏನು ಇಲ್ಲಿ ನೆನೆಸ್ಕೋಬಹುದಾಗ್ತದ. ಅಂದ್ರೆ ಏನು ಈ ಕುಂದಾಚಾರ್ಯರು ರಚನೆ ಮಾಡಿದಂತಹ ಪ್ರಬುದ್ಧ ಸಾರ, ಪ್ರಬುದ್ಧ ಸಾರ, ಪ್ರಬುದ್ಧ ಸಾರ ಎನ್ನುವಂತಹ ಕೃತಿಗಳನ್ನು ಕೂಡ ಇಲ್ಲಿ ರಚನೆ ಮಾಡ್ತಾರೆ. ಮತ್ತೆ ತಾಳಗುಂದದಲ್ಲಿ ಅಗ್ರಹಾರಗಳನ್ನು ಕೂಡ ಏನ್ ಮಾಡ್ತಾರೆ ಇವರು ಈ ಕಾಲದಲ್ಲಿ ರಚನೆಯಾಗುತ್ತವೆ ಎನ್ನುವುದನ್ನ ಕೂಡ ನಾವೇನ್ ಮಾಡ್ತೀವಿ ಇಲ್ಲಿ ತಿಳ್ಕೊತೀವಿ. ಹಾಗಾದ್ರೆ ಇವರ ಕಾಲದಲ್ಲಿ ಸಾಂಸ್ಕೃತಿಕ ಕೊಡುಗೆಗಳನ್ನ ಏನ್ ನೀಡಿದ್ರು? ಈಗ ಸಾಹಿತ್ಯಿಕ ಕೊಡುಗೆಗಳಾಯ್ತು, ಹಾಗಾದ್ರೆ ಏನೋ ಸಾಂಸ್ಕೃತಿಕ ಕೊಡುಗೆಗಳು ಏನಿತ್ತು ಎನ್ನುವುದನ್ನು ಕುರಿತು ನೋಡೋಣ. ಈಗ ಯಾವುದಂದ್ರೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಇವರ ಕೊಡುಗೆಗಳು. ಕಲೆ ಮತ್ತು ವಾಸ್ತುಶಿಲ್ಪ, ವಾಸ್ತುಶಿಲ್ಪ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಇವರು ನೀಡಿದಂತಹ ಕೊಡುಗೆಗಳು ಏನು? ಇವರು ಪ್ರಮುಖವಾಗಿ ಚೈತ್ಯಗಳನ್ನ, ವಿವಾಹ ವಿಹಾರಗಳನ್ನ ಮತ್ತೆ ಸ್ತೂಪಗಳನ್ನ ಕೂಡ ನಿರ್ಮಿಸ್ತಾರೆ. ಪ್ರಮುಖವಾದಂತಹ ಚೈತ್ಯಗಳನ್ನು ಕೂಡ ಇವರು ನಿರ್ಮಿಸ್ತಾರೆ. ಹಾಗಾದ್ರೆ ಚೈತ್ಯಗಳು ಅಂತ ಕರಿತೀವಿ. ಚೈತ್ಯಗಳು, ಚೈತ್ಯಗಳು ಇವು ಬೌದ್ಧ ಧರ್ಮದ ಪ್ರಾರ್ಥನಾ ಕೇಂದ್ರಗಳು. ಬೌದ್ಧ ಧರ್ಮದ ಬೌದ್ಧ ಧರ್ಮದ ಪ್ರಾರ್ಥನಾ ಕೇಂದ್ರಗಳು, ಪ್ರಾರ್ಥನಾ ಕೇಂದ್ರಗಳನ್ನು ನಾವು ಚೈತ್ಯಗಳು ಅಂತ ಕರಿತೀವಿ. ಮತ್ತೆ ವಿಹಾರಗಳು, ವಿಹಾರಗಳು, ವಿಹಾರಗಳೆಂದರೆ ಬೌದ್ಧ ಸನ್ಯಾಸಿಗಳು ವಾಸ ಮಾಡುವಂತಹ ಒಂದು ಸ್ಥಳ. ಬೌದ್ಧ ಸನ್ಯಾಸಿಗಳ ವಾಸಸ್ಥಳ ಅಥವಾ ವಾಸಗೃಹ ಅನ್ನು ಏನಂತ ಕರಿತೀವಿ ನಾವು? ವಿಹಾರಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಶಾತವಾಹನರ ಕಾಲದಲ್ಲಿ ಪ್ರಸಿದ್ಧವಾಗಿ ನಿರ್ಮಾಣಗೊಂಡಂತಹ ಚೈತ್ಯಗಳು ಯಾವ್ಯಾವು? ಇದರ ಮೇಲೆ ಹಂಡ್ರೆಡ್ ಪರ್ಸೆಂಟೇಜ್ ಕ್ವಶನ್ ಕೇಳೇ ಕೇಳ್ತಾರೆ. ಹಲವಾರು ಒಂದು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಯಾವ್ಯಾವ್ದಂದ್ರೆ ಕಾರ್ಲೆ, ಕಾರ್ಲೆಯಲ್ಲಿ ಕೂಡ ಚೈತ್ಯಗಳು ದೊರೆತಿದ್ದಾವೆ. ಅಜಂತ, ಅಜಂತ, ಕನ್ಹೇರಿ, ಕನ್ಹೇರಿ, ನಾಸಿಕ, ನಾಸಿಕ ಮತ್ತೆ ಜನ್ನರ ಎನ್ನುವಂತಹ ಊರಲ್ಲಿ, ಜನ್ನರ ಎನ್ನುವಂತಹ ಪ್ರದೇಶದಲ್ಲಿ ಏನಾಗಿದೆ ಅಂದ್ರೆ ಈ ಒಂದು ಶಾತವಾಹನರ ಕಾಲದ ಚೈತ್ಯಗಳು ನಮಗೆ ದೊರಕಿದಾವೆ ಎನ್ನುವಂಥದ್ದನ್ನು ಕೂಡ ನೋಡ್ತೀವಿ. ಹಾಗಾದ್ರೆ ಈ ಒಂದು ಕಾಲದಲ್ಲಿ ಹಲವಾರು ಸ್ತೂಪಗಳು ಕೂಡ ನಿರ್ಮಾಣಗೊಳ್ತವೆ. ಆ ಸ್ತೂಪದಲ್ಲಿ ಪ್ರಮುಖವಾದಂತಹ ಸ್ತೂಪ ಯಾವುದಂದ್ರೆ ಆಂಧ್ರ ಪ್ರದೇಶದಲ್ಲಿರುವಂತಹ ಅಮರಾವತಿ. ಆಂಧ್ರ ಪ್ರದೇಶದ ಪ್ರಸ್ತುತ ರಾಜಧಾನಿಯನ್ನ ಘೋಷಣೆ ಮಾಡಿದ್ದಾರೆ. ಆಂಧ್ರ ಪ್ರದೇಶದ ಈಗ ನೂತನ ಸಿಎಂ ಆದಂತಹ ಚಂದ್ರಬಾಬು ನಾಯ್ಡು ಅವರು ಕೂಡ ಏನ್ ಮಾಡಿದ್ದಾರೆ ಅಂದ್ರೆ ಆಂಧ್ರ ಪ್ರದೇಶದ ರಾಜಧಾನಿ ಅಮರಾವತಿ ಅಂತ ಹೇಳಿ ಏನ್ ಮಾಡಿದ್ದಾರೆ, ಘೋಷಣೆಯನ್ನು ಮಾಡಿದ್ದಾರೆ. ಆ ಆಂಧ್ರ ಪ್ರದೇಶದಲ್ಲಿರುವಂತಹ ಆಂಧ್ರ ಪ್ರದೇಶದಲ್ಲಿರುವಂತಹ ಅಮರಾವತಿ ಸ್ತೂಪ, ಅಮರಾವತಿ ಸ್ತೂಪ, ಅಮರಾವತಿ ಸ್ತೂಪ ಇದೆಯಲ್ಲ, ಇದನ್ನ ಕೂಡ ನಿರ್ಮಾಣ ಮಾಡ್ತಾರೆ. ಇದು ದಕ್ಷಿಣ ಭಾರತದ ದಕ್ಷಿಣ ಭಾರತದ ಅತಿ ದೊಡ್ಡ ಸ್ತೂಪವಾಗಿದೆ. ಅತಿ ದೊಡ್ಡ ಸ್ತೂಪ ಯಾವ್ದಂದ್ರೆ ಅದು ಅಮರಾವತಿ ಸ್ತೂಪ ಅಂತ ಹೇಳಿ ಕರಿತೀವಿ. ಅಂದ್ರೆ ಬೌದ್ಧರ ರಚಿಸಿದಂತಹ ಒಂದು ಕಲಾಕೃತಿ ಸ್ತೂಪಗಳು ಅಂತ ಹೇಳಿ ನಾವು ಗುರುತಿಸ್ತೀವಿ. ಮತ್ತು ಹಲವಾರು ರೀತಿಯಲ್ಲಿ ಮತ್ತು ಅಷ್ಟೇ ಅಲ್ಲದೆ ಆ ಶಾತವಾಹನರು ಪ್ರಮುಖವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಮತ್ತು ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ತಮ್ಮ ಸ್ತೂಪಗಳನ್ನ ಕೂಡ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಕಲಬುರಗಿ ಜಿಲ್ಲೆಯ ಕನಗನಹಳ್ಳಿ, ಕನಗನಹಳ್ಳಿ, ಕಲಬುರಗಿ ಜಿಲ್ಲೆಯ ಕನಗನಹಳ್ಳಿ ಮತ್ತೆ ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಬನವಾಸಿಯಲ್ಲಿ ಕೂಡ ಏನ್ ಮಾಡಿದ್ದಾರೆ, ತಮ್ಮ ಸ್ತೂಪಗಳನ್ನ ಏನ್ ಮಾಡಿದ್ದಾರೆ ಅಂದ್ರೆ ಸ್ತೂಪಗಳನ್ನ ನಿರ್ಮಿಸಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವೇನ್ ಮಾಡ್ತೀವಿ ಇಲ್ಲಿ ನೋಡ್ತೀವಿ. ಈ ಇಷ್ಟು ಪ್ರಮುಖವಾದಂತಹ ಒಂದು ಕೊಡುಗೆಗಳನ್ನ ಇವ್ರು ಏನ್ ಮಾಡ್ತಾರೆ, ನೀಡ್ತಾರೆ ಎನ್ನುವಂಥದ್ದನ್ನ ಕೂಡ ನಾವೇನ್ ಮಾಡ್ಬೇಕಾಗ್ತದೆ ಇಲ್ಲಿ ಗಮನಿಸಬೇಕಾಗ್ತದೆ. ಮತ್ತ ಅಷ್ಟೇ ಅಲ್ಲದೆ ಇಂದಿನ ತರಗತಿಯನ್ನ ನಾವೇನ್ ಮಾಡೋಣ, ಶಾತವಾಹನರ ಒಂದು ಇತಿಹಾಸ, ಶಾತವಾಹನ ಮನೆತನವನ್ನ ಇಲ್ಲಿಗೆ ಎಂಡ್ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.